ಬೆಂಗಳೂರಿನ ಯಲಹಂಕದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದನೇ Aero India show ಇದರಲ್ಲಿ ಎಲ್ಲರ ಗಮನ ಸೆಳೆದಿದ್ದು ರಷ್ಯಾದ ಸುಖಾಯ್ ಫೈಟರ್ ಜೆಟ್ ಮತ್ತು ಅಮೆರಿಕದ F thirty five stealth fighter jet. ಇವೆರಡು ಕೂಡ ಐದನೇ ತಲೆಮಾರಿನ ಯುದ್ಧ ವಿಮಾನಗಳಾಗಿದ್ದು, ಅಮೆರಿಕದ ದೊಡ್ಡ ತಂತ್ರಜ್ಞಾನಕ್ಕೆ ಸೆಡ್ಡು ಹೊಡೆಯೋಕೆ ಅಂತಾನೆ ರೆಡಿಯಾಗಿರೋ ರಷ್ಯಾದ ಎಸ್ ಯು ಫಿಫ್ಟಿ ಸೆವೆನ್ ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ವೈಮಾನಿಕ ಪ್ರದರ್ಶನವನ್ನ ನೀಡಿದೆ. ರಾಷ್ಟ್ರ ಅಮೆರಿಕ ಸರಿಸಮನಾದ ಯುದ್ಧ ವಿಮಾನಗಳನ್ನ ಹೊಂದಿದೆ. ಈಗಾಗಲೇ ಅಮೆರಿಕ ಎಫ್ ಸಿರೀಸ್ನ ಅನೇಕ ಯುದ್ಧ ವಿಮಾನಗಳನ್ನ ತಯಾರಿಸಿದೆ. ರಷ್ಯಾ ಈ ಹಿಂದೆ ಎಸ್ ಯು ಫಿಫ್ಟಿ ಸೆವೆನ್ ಅಮೆರಿಕದ ಎಫ್ ತರ್ಟಿ ಸೆವೆನ್ಗಿಂತ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಮುಂದೆ ಇದೆ ಅನ್ನೋ ಮಾತನ್ನ ಅಮೆರಿಕ ತಿರಸ್ಕರಿಸಿದೆ. ಎರಡ್ ಸಾವಿರದ ಏಳರಲ್ಲಿ ಭಾರತ ಮತ್ತು ರಷ್ಯಾ ಐದನೇ ಜನರೇಷನ್ ಫೈಟರ್ ಏರ್ ಕ್ರಾಫ್ಟ್ಗಳನ್ನ ಜಂಟಿಯಾಗಿ ತಯಾರಿಸುವ ಒಪ್ಪಂದಕ್ಕೆ ಸಹಿ ಹಾಕೊಂಡಿದ್ವು. ಅಂತೆಯೇ ಯುದ್ಧ ವಿಮಾನಗಳನ್ನ ತಯಾರಿಸಲು ಭಾರತವನ್ನ ಜೊತೆ ಸೇರಿಸಿಕೊಳ್ಳುವ ಪಾಲುದಾರಿಕೆಯ ಆಫರ್ ಅನ್ನು ಕೂಡ ರಷ್ಯಾ ಇಂದು ಭಾರತಕ್ಕೆ ನೀಡಿದೆ. ಅಮೆರಿಕ ಮತ್ತೆ ರಷ್ಯಾ ಈ ಎರಡು ದೇಶಗಳು ಜಗತ್ತಿನ ರಕ್ಷಣಾ ಉತ್ಪನ್ನ ಮಾರುಕಟ್ಟೆಗಳಲ್ಲಿ ನಾಮುಂದು ತಾಮುಂದು ಅಂತ ಮುನ್ನುಗ್ತಿವೆ. ಇನ್ನು ಎಸ್ ಯು ಫಿಫ್ಟಿ ಸೆವೆನ್ ಮತ್ತು ಎಫ್ ತರ್ಟಿ ಫೈವ್ ಇವುಗಳ ಸ್ಪೆಷಾಲಿಟಿ ಏನು, ಇವುಗಳ ಪವರ್ ಎಷ್ಟಿದೆ ಅಂತ ನೋಡೋದಾದ್ರೆ, ಎಫ್ ತರ್ಟಿ ಫೈವ್ ಇದು ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ ಕಂಪನಿ ನಿರ್ಮಾಣ ಮಾಡಿರುವಂತ ಜೆಟ್. ಈ ಕಂಪನಿಯವರು ಈಗಾಗಲೇ ಎಫ್ ಸೀರೀಸ್ನ ಅನೇಕ ಯುದ್ಧ ವಿಮಾನಗಳನ್ನ ತಯಾರಿಸಿದ್ದು, ಇದು ಇವರ ಐದನೇ ತಲೆಮಾರಿನ ಸ್ಟೆಲ್ತ್ ಯುದ್ಧ ವಿಮಾನ. ಹಾಗೆ ಈ ವಿಮಾನವನ್ನ ಅಮೆರಿಕ ಎರಡ್ ಸಾವಿರದ ಹದಿನೈದರಲ್ಲಿ ಪರಿಚಯ ಮಾಡಿತು. ಎಸ್ ಯು ಫಿಫ್ಟಿ ಸೆವೆನ್ ಇದನ್ನ ರಷ್ಯಾದ ಸುಖಾಯ್ ಕಂಪನಿ ನಿರ್ಮಾಣ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಫ್ ತರ್ಟಿ ಫೈವ್ಗೆ ಟಕ್ಕರ್ ಕೊಡಲು ನಿರ್ಮಾಣವಾದಂತಹ ಜೆಟ್ ಇದು ಕೂಡ ಐದನೇ ಜನರೇಷನ್ನ ಫೈಟರ್ ಜೆಟ್ ಆಗಿದ್ದು ತನ್ನದೇ ಆದ ಸ್ಪೆಷಾಲಿಟಿಯನ್ನ ಹೊಂದಿದೆ. ಹಗುರದಲ್ಲಿ ಎಫ್ ತರ್ಟಿ ಫೈವ್ ಆದರೆ ವೇಗದಲ್ಲಿ ಎಸ್ ಯು ಫಿಫ್ಟಿ ಸೆವೆನ್ ಮುಂದೆ ಇದೆ. ಇವೆರಡು ಫೈಟರ್ ಜೆಟ್ಗಳಲ್ಲಿ ತಲಾ ಒಬ್ಬೊಬ್ಬ ಪೈಲಟ್ಗಳನ್ನ ನೋಡ್ಬೋದು. ಇನ್ನು ಉದ್ದವನ್ನು ನೋಡೋಕ್ಕೋದ್ರೆ ಎಫ್ ತರ್ಟಿ ಫೈವ್ ಇದರ ಒಂದು ಲೆಂತ್ ಐವತ್ತೊಂದು ಅಡಿ ನಾಲ್ಕು ಇಂಚು ಆದರೆ ಎಸ್ ಯು ಫಿಫ್ಟಿ ಸೆವೆನ್ ಇದರ ಲೆಂತು ಅರವತ್ತೈದು ಅಡಿ ಹನ್ನೊಂದು ಇಂಚು ಇದೆ. ಹಾಗೆ ವಿಂಗ್ ಸ್ಪ್ಯಾನ್ ಅಂದರೆ ಅದರ ರೆಕ್ಕೆಗಳು, ಎಫ್ ತರ್ಟಿ ಫೈವ್ ಇದರ ರೆಕ್ಕೆಗಳು ಮೂವತ್ತೈದು ಅಡಿ ಇದ್ದರೆ ಎಸ್ ಯು ಫಿಫ್ಟಿ ಸೆವೆನ್ ಇದರ ಒಂದು ವಿಂಗ್ ಸ್ಪ್ಯಾನ್ ನಲವತ್ತಾರು ಅಡಿ ಮೂರು ಇಂಚು ಇದೆ. ಇನ್ನು ತೂಕವನ್ನು ನೋಡೋದಾದರೆ ಎಫ್ ತರ್ಟಿ ಫೈವ್ ಇದರ ತೂಕ ಇಪ್ಪತ್ತೆರಡು ಸಾವಿರದ ನಾನ್ನೂರ ಎಪ್ಪತ್ತು ಕೆ ಜಿ ಆದರೆ ಎಸ್ ಯು ಫಿಫ್ಟಿ ಸೆವೆನ್ ಇದರ ತೂಕ ಇಪ್ಪತ್ತೈದು ಸಾವಿರ ಕೆ ಜಿ ಇದೆ. ಇನ್ನು ವೇಗವನ್ನು ಕಂಪೇರ್ ಮಾಡಿ ನೋಡಿದಾಗ ಎಸ್ ಯು ಫಿಫ್ಟಿ ಸೆವೆನ್ ಮುಂದೆ ಇದೆ. ಯಾಕೆಂದರೆ ಎಫ್ ತರ್ಟಿ ಫೈವ್ ಇದರ ವೇಗ ಪ್ರತಿ ಗಂಟೆಗೆ ಸಾವಿರದ ಒಂಬೈನೂರ ಮೂವತ್ತು ಕಿಲೋಮೀಟರ್ ಆದರೆ ಎಸ್ ಯು ಫಿಫ್ಟಿ ಸೆವೆನ್ ಇದು ಪ್ರತಿ ಗಂಟೆಗೆ ಎರಡು ಸಾವಿರದ ನೂರ ಮೂವತ್ತೈದು ಕಿಲೋಮೀಟರ್ ವೇಗವನ್ನು ಹೊಂದಿದೆ. ಇನ್ನು ಎತ್ತರವನ್ನು ನೋಡೋದಾದರೆ F thirty five ಇದು ಐವತ್ತು ಸಾವಿರ ಅಡಿ ಎತ್ತರಕ್ಕೆ ಹಾರುತ್ತೆ. ಹಾಗೆ S U fifty seven ಇದು ಅರವತ್ತಾರು ಸಾವಿರ ಅಡಿ ಎತ್ತರಕ್ಕೆ ಹಾರುವಂತಹ ಕೆಪಾಸಿಟಿಯನ್ನು ಹೊಂದಿದೆ. ಈ ಸ್ಟೆಲ್ತ್ ವಿಮಾನಗಳ ಮತ್ತೊಂದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಈ ಒಂದು ವಿಮಾನಗಳು ರಡಾರ್ಗಳ ಕೈಗೆ ಸಿಗದ ಹಾಗೆ ಇವುಗಳನ್ನ ಡಿಸೈನ್ ಮಾಡಲಾಗುತ್ತೆ. ಅಂದ್ರೆ ಶತ್ರು ದೇಶದ ವಿಮಾನಗಳು ನಮ್ಮ ದೇಶಕ್ಕೆ ನುಗ್ಗಿದಾಗ ನಮ್ಮ ದೇಶದ ಗಡಿಯಲ್ಲಿ ರಡಾರ್ಗಳನ್ನ ಹಾಕಿರ್ತಾರೆ, ಇವುಗಳು ಸ್ಕ್ಯಾನ್ ಮಾಡ್ತಾ ಇರ್ತವೆ. ಒಂದ್ ವೇಳೆ ಶತ್ರು ದೇಶದ ವಿಮಾನಗಳು ಬಂದಾಗ ಏನಾಗುತ್ತೆ, ಸಿಗ್ನಲ್ ಸಿಗುತ್ತೆ, ಇದರಿಂದ ನಮ್ಗೆ ಗೊತ್ತಾಗುತ್ತೆ. ಈ ಒಂದು ಸ್ಟೆಲ್ತ್ ವಿಮಾನಗಳು ಏನ್ ಮಾಡ್ತವೆ ಅಂದ್ರೆ ಕೆಲವೊಂದು ಬಾರಿ ಈ ರಡಾರ್ಗಳನ್ನ ದಾರಿ ತಪ್ಪಿಸೋ ಕೆಲಸವನ್ನ ಮಾಡ್ತವೆ. ಅಂದ್ರೆ ಏನು ಸಿಗ್ನಲ್ ಬರುತ್ತೆ, ಆ ಸಿಗ್ನಲ್ ಬಂದು ವಾಪಸ್ಸು ಹೋಗ್ದ ಹಾಗೆ ಇವು ನೋಡ್ಕೊಳ್ತವೆ. ಈ ಒಂದು ಸ್ಪೆಷಾಲಿಟಿಯನ್ನ ಈ ಸ್ಟೆಲ್ತ್ ವಿಮಾನಗಳು ಹೊಂದಿವೆ.